ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಿದು, ಗೀತಾ ಕೈಗೆ ಫೋನ್ ಏನೋ ಸಿಕ್ತು, ಆದ್ರೆ ಸಾಕ್ಷಿ ಎಲ್ಲಪ್ಪ? ಈ ಕಡೆ ಕಿರಣ್ಗೆ ಎಲ್ಲ ಸತ್ಯ ಕೂಡ ಗೊತ್ತಾಯ್ತು. ಒಂದು ಸಾಲಿಡ್ ಪ್ರೂಫ್ ಅವನಿಗೂ ಕೂಡ ಸಿಕ್ತು. ಹಾಗಾದ್ರೆ ಇಲ್ಲಿ ಗೀತಾ ನೇರ ನೇರವಾಗಿ ಅಟ್ಯಾಕ್ ಮಾಡ್ತಿರೋದು ಯಾರನ್ನ, ತಬ್ಬಿಬ್ಬಾಗ್ತಿರೋದು ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗೀತಾ ಭಾನುಮತಿ ಮೊಬೈಲನ್ನು ಪೊಲೀಸವರು ಸೀಸ್ ಮಾಡಿಲ್ಲ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗ ಆ ಒಂದು ಮೊಬೈಲನ್ನು ಹುಡ್ಕೋ ಪ್ರಯತ್ನ ಮಾಡ್ತಾಳೆ. ಹಾಗೆ ಒಂದು ಮೊಬೈಲ್ ಕೂಡ ಸಿಗುತ್ತೆ. ಬಟ್ ಮೊಬೈಲ್ ಸಿಕ್ತು ಅಂತ ಖುಷಿ ಪಡ್ಬೇಕಾ? ಖಂಡಿತ ಇಲ್ಲ, ಡಿಸ್ಪ್ಲೇ ಹೋಗಿದೆ. ಈ ಕಡೆ ಕಿರಣ್ ಕೂಡ ಅದೇ ಮೊಬೈಲ್ನ ಹುಡ್ಕೋಕ್ ಬಂದಿದ್ದಾನೆ, because ಏನಾದರೂ ಕ್ಲೂ ಸಿಕ್ಬಿಟ್ರೆ, ಇವ್ರ ಕೈಗೆ ಫೋನ್ ಸಿಕ್ಬಿಟ್ರೆ ಅಂತ. ಆದರೆ ಅವನಿಗೆ ಮೊಬೈಲ್ ಸಿಗೋದಿಲ್ಲ. ಯಾರನ್ನ ಕೇಳಿದ್ರು ಮೊಬೈಲ್ ಗೊತ್ತಿಲ್ಲ ಅಂತಾರೆ. ಆದರೆ ಗೀತಾ ಮಾತ್ರ ಈ ವಿಷಯನ ಬಿಟ್ಕೊಡ್ದೆ ಆ ಮೊಬೈಲನ್ನು ರಿಪೇರಿ ಮಾಡೋಕೆ, ಡಿಸ್ಪ್ಲೇ ಸರಿ ಮಾಡಿಸೋಕೆ ಕೊಟ್ಟಿರ್ತಾಳೆ. ಇದೆಲ್ಲ ಕೂಡ ಈ ಕಡೆ ಆಗ್ತಾ ಇದ್ರೆ ಆ ಕಡೆ ಒಂದು ಆತ್ಮದ ರೀತಿಯ ಪೇಚಾಟ, ಪ್ರೇತಾತ್ಮದ ಆಟವನ್ನ ಶುರು ಮಾಡ್ಕೋತಾಳೆ ಗೀತಾ. ಕಿರಣ್ನ ಹೆದರ್ಸೋದ್ರ ಮುಖಾಂತರ ಅವನ ಭಯದಿಂದ ಅವನು ಮಾಡಿರೋ ಸತ್ಯನ ಹೊರಗಡೆ ಬಾಯ್ ಬಿಡ್ಬೋದು ಅಂತ. ಆಲ್ರೆಡಿ ಪೆಚ್ಚು ಬೆಂಡಾಗ್ಬಿಟ್ಟಿದ್ದಾನೆ ಕಿರಣ್. ಇನ್ನು ಒಂದ್ 2 ದಿನ ಬಾಯ್ ಬಿಡ್ತಾನೆ ಅಂತ ಅನ್ಕೊಂಡ್ರೆ ಈ ಕಡೆ ಮಹೇಶ್ ಕುಮಟ ಅಂತಕ್ಕಂಥ ವ್ಯಕ್ತಿ ಕಿರಣ್ನ ಕರ್ಕೊಂಡು ಮಂತ್ರವಾದಿಗಳ ಹತ್ರ ಹೋಗ್ತಾರೆ. ಮಂತ್ರವಾದಿಗಳು ಒಂದಷ್ಟು ದಾರನ ಕೊಡ್ತಾರೆ. ಬಟ್ ಅದ್ರ ನಡುವೆ ಒಂದು ಹಂಗಾಮನೆ ನಡೆಯುತ್ತೆ. ಶ್ರೀಕರ್ ಅವರು ಆ ಮಹೇಶ್ ಕುಮಟಾನ ಫಾಲೋ ಮಾಡಿ ಅವನನ್ನ ಬಾಯ್ ಬಿಡಿಸಿ ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅರ್ಧಂಬರ್ಧ ಸತ್ಯ ಗೊತ್ತಾಗುತ್ತೆ. ದುಡ್ಡು ಇಸ್ಕೊಂಡಿದ್ದ, ಸಾಲ ಆಗಿತ್ತು, ಜೊತೆಗೆ ಅವ್ರ ಅಮ್ಮನ ಹತ್ರ ದುಡ್ಡಿರ್ಲಿಲ್ಲ, ವಿಜಯ್ ಹತ್ರ ದುಡ್ಡು ಕೇಳೋಕ್ಕಾಗ್ಲಿಲ್ಲ. ಈ ಒಂದು ಅರ್ಧದಷ್ಟು ವಿಷಯ ಮಾತ್ರ ಗೊತ್ತಾಗುತ್ತೆ. ಬಟ್ ಇನ್ಯಾವುದೂ ಗೊತ್ತಾಗೋದಿಲ್ಲ, because ಅಷ್ಟರಲ್ಲಿ ಆ ವ್ಯಕ್ತಿ ಎಸ್ಕೇಪ್ ಆಗ್ತಾನೆ. ಈ ಒಂದು ವಿಷಯನ ಕಿರಣ್ಗೆ ಕೂಡ ಕಾಲ್ ಮಾಡಿ ತಿಳಿಸ್ತಾನೆ. ನಾನು ಏನೂ ಹೇಳಿಲ್ಲ, ಅಷ್ಟರಲ್ಲಿ ಎಸ್ಕೇಪ್ ಆಗಿದ್ದೀನಿ, ನನ್ನ ಜೀವ ತುಂಬಾನೇ ಅಪಾಯದಲ್ಲಿತ್ತು ಕೂಡ, ಜೊತೆಗೆ ನಿನ್ನ ಮನೆಯವ್ರು ಎಲ್ರಿಗೂ ಕೂಡ ಅನುಮಾನ ಬಂದಿದೆ, ನೀನೇ ಮಾಡಿರೋದು ಅಂತ ಗೊತ್ತಾಗಿದೆ. ನಿನ್ನ ಅದಕ್ಕೆ ಮತ್ತೆ ನಿನ್ನ ದೊಡ್ಡಮ್ಮ ತುಂಬಾನೇ ಬುದ್ಧಿವಂತರು, ಕ್ರಿಮಿನಲ್ ಲಾಯರ್, ಖಂಡಿತ ಅವ್ರಿಗಂತೂ ಫುಲ್ ಗೊತ್ತಾಗ್ಬಿಟ್ಟಿರತ್ತೆ ಅಂತ. ಹಾಗಾಗಿ ಇನ್ನೇನು ಮಾಡೋದು, ಎಲ್ಲ ಸತ್ಯ ಗೊತ್ತಾದ್ರೆ ನಾನು ಜೈಲ್ಗೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ಭಾನುಮತಿಯ ಮಗ ಈ ಕಡೆ ಕಿರಣ್ ಭಾನುಮತಿಗಿಂತ ಒಂದು ಕೈ ಹೆಚ್ಚೇ ಆಗಿರೋದ್ರಿಂದ ಆಲ್ರೆಡಿ ಅವನ್ನ ಕೊಲ್ಲೋದಕ್ಕೆ ಸ್ಕೆಚ್ ಹಾಕ್ತಿದ್ದಾನೆ. ಭಾನುಮತಿ ಅಷ್ಟು ವರ್ಷದಿಂದ ಬಂದ್ರು ಯಾರನ್ನ ಕೂಡ ಅಷ್ಟು ಸುಲಭಕ್ಕೆ ಕೊಲ್ಲೋಕೆ ಮುಂದಾಗ್ಲಿಲ್ಲ. Because ರಕ್ತ ಅಂಟಿಸ್ಕೊಂಡು ಆ ಒಂದು ಕೆಟ್ಟ ಕೆಲಸ ಮಾಡಿದ್ರು ಅದರಿಂದ ಸಿಕ್ಕಾಕೊಳ್ಳೋದು, ಯಾವ ರಿಸ್ಕ್ ತಗೊಳ್ಳೋಕ್ಕೂ ಕೂಡ ಭಾನುಮತಿ ರೆಡಿ ಇತ್ತಿಲ್ಲ. ಜಸ್ಟ್ ಮೈಂಡ್ ಗೇಮ್ನೇ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಒಂದು ಪಟ್ಟು ಕಿರಣ್ ಮುಂದುವರೆದು ಅವ್ರ ಅಮ್ಮನ ಥರ ಸಾವಿಂದವಡೆಗೆ ಹೋಗಿ ಶತ್ರುಗಳನ್ನ ಸಂಹಾರ ಮಾಡೋದಲ್ಲ, ಶತ್ರುಗಳಿಗೆ ಸಾವೇ ತೋರ್ಸುದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಮಹೇಶ್ ಕುಮಟಾಗ ನೀನು ಒಂದಷ್ಟು ರೌಡಿಗಳನ್ನ ರೆಡಿ ಮಾಡ್ಕೊ, ಮನೇಲಿರೋರು ಆಚೆಗೆ ಹೋದ್ರೆ ಸರಿ, ಇಲ್ಲಾಂದ್ರೆ ಖಂಡಿತ ಶಿವನ್ ಪಾದಕ್ಕೆ ಅಮ್ಮ ಇರೋ ಕಡೆಗೆ ಕಳಿಸ್ಬಿಡ್ತೀನಿ ಅವ್ರಿಗೆ ಅಂತ. ಹಾಗೆ ಮನೆಗೂ ಕೂಡ ಬರ್ತಾನೆ. ಈ ಕಡೆ ಆಲ್ರೆಡಿ ಶೇಖರ್ ಅವ್ರು ಬಂದಿದ್ದಾರೆ. ಈ ಕಡೆ ಚಂದ್ರಿಕಾ ಅವ್ರಿಗೆ ನಡೆದಿದ್ದ ಎಲ್ಲ ವಿಷಯನ ಕೂಡ ಹೇಳ್ತಾರೆ.
ವಿಷಯ ಗೊತ್ತಾಗ್ಬಿಡ್ತಿತ್ತು. ಅಷ್ಟರಲ್ಲಿ ಆ ವ್ಯಕ್ತಿ ತಪ್ಪಿಸ್ಕೊಂಡ್ಬಿಟ್ಟ, ಮಹೇಶ್ ಅಂತಕ್ಕಂಥ ವ್ಯಕ್ತಿ. ಜೊತೆಗೆ ಅವನು ಖಂಡಿತ ಹೇಳಿರ್ತಾನೆ ಕಿರಣ್ಗೆ, ಅಂದಮೇಲೆ ನಮಗೆ ವಿಷಯ ಗೊತ್ತಾಗಿದೆ ಅನ್ನೋ ವಿಷಯ ಅವನಿಗೂ ಕೂಡ ಗೊತ್ತಾಗಿರತ್ತೆ ಅಂತ. ಅದಕ್ಕೆ ಸರಿಯಾಗಿ ಈ ಕಡೆ ಕಿರಣ್ ಕೂಡ ಮನೆಗೆ ಬರ್ತಾನೆ. ನೀವು ಹೋಗಿ ಅಂತ ಹೇಳ್ದಾಗ ನಾವ್ ಯಾಕೆ ಹೋಗ್ಬೇಕು, ಇದೇ ನಿನ್ನಮ್ಮ ಸಂಪಾದನೆ ಮಾಡಿರೋ ಆಸ್ತಿನ, ಹಾಗೆ ಹೀಗೆ ಅಂತ ಮಾತಿಗೆ ಮಾತು ನಡೆಯುತ್ತೆ. ಅದ್ರ ನಡುವೆ ಮೊಬೈಲ್ ರಿಪೇರಿ ಮಾಡ್ತಕ್ಕಂಥವ್ರು ಗೀತಾನ ಹುಡ್ಕೊಂಡು ಬರ್ತಾರೆ. ಡಿಸ್ಪ್ಲೇ ರೆಡಿ ಮಾಡಿ ಕೊಟ್ಟಿದ್ರು ಅಂತ ಆ ಒಂದು ಫೋನ್ ಭಾನುಮತಿದು ಅಂತ ಗೊತ್ತಾಗುತ್ತೆ. ತಕ್ಷಣ ಆ ಒಂದು ಮೊಬೈಲ್ನ ತಗೊಳ್ಳೋಕೆ ಚಂದ್ರಿಕಾ ಅವ್ರು ಹೋದ್ರೆ ತಕ್ಷಣ ಕಿರಣ್ ಕಿತ್ಕೊಂಡು, ಇದು ನಾನು ಇಟ್ಕೋತೀನಿ ಅಮ್ಮ ನೆನಪಿಗೋಸ್ಕರ ಅಂತ ಹೇಳಿ ಫೋನ್ನ ತಗೊಂಡು ರೂಮ್ ಒಳಗಡೆ ಹೋಗ್ತಾನೆ. ರೂಮ್ ಒಳಗಡೆ ಹೋಗಿ ಆ ಫೋನ್ನ ನೋಡ್ತಾನೆ. ಅದರಲ್ಲಿ ಭಾನುಮತಿ ಮಾಡಿರೋ ವಿಡಿಯೋ ಇರುತ್ತೆ. ಈ ಒಂದು ವಿಡಿಯೋ ಇಟ್ಕೊಂಡು ಏನು ಮಾಡ್ತಾರೆ, ಎಲ್ಲರ ಹತ್ರ ಕೂಡ ಈ ವಿಡಿಯೋ ಇದೆ, ಏನದ ವ್ಯತ್ಯಾಸ ಅಂತ ಅನ್ಕೊಂಡಿದ್ದ. ಮತ್ತೊಂದು ವಿಡಿಯೋ ಇರುತ್ತೆ, ಏನು ಅಂತ ಅನ್ಕೊಂಡು ನೋಡಿದ್ರೆ ಬಿಗ್ ಬಿಗ್ ಸಾಲಿಡ್ ಪ್ರೂಫ್ ಆಗಿದೆ. ಈ ಕಡೆ ಅದು ಕಿರಣ್ ಕೈಗೆ ಸಿಕ್ಕಿದ್ದೇನೋ ಸರಿ ಹೋಯ್ತು, ಬೇರೆಯವ್ರ ಕೈಗೆ ಸಿಕ್ಕಿದ್ರೆ ಖಂಡಿತ ಇಷ್ಟೊತ್ತಿಗೆ ಕಿರಣ್ ಜೈಲಲ್ಲಿ ಇರ್ತಿದ್ದ. ಅಂಥದ್ದು ಏನಪ್ಪಾ ಇದೆ ಅಂದ್ರೆ ಅಲ್ಲಿ ಅವನು ಫೋನನ್ನ ಮಾಡೋಕೆ, ಡಿಲೀಟ್ ಮಾಡೋಕೆ ಭಾನುಮತಿ ವಿಡಿಯೋನ ಮುಂದಾದಾಗ ಫೋನ್ ತೆಗೆದು ಹಾಗೆ ಎಸ್ಬಿಡ್ತಾನೆ. ಎಸ್ತಿದ್ ಬರದಲ್ಲಿ ಸರಿಯಾಗಿ ಗೋಡೆ ಹತ್ರ ಹೋಗಿ ಕುತ್ಕೊಂಡು ಆಟೋಮೆಟಿಕಲಿ ಆ ಒಂದು ಕ್ಯಾಮ್ರಾ ಆನ್ ಆಗಿರುತ್ತೆ, ವಿಡಿಯೋ ಕ್ಯಾಮ್ರಾ. ಹಾಗಾಗಿ ಅವನು ಅಲ್ಲಿ ಮಾತಾಡಿದ್ದು, ಚೂರಿ ಚುಚ್ಚುದು ಎಲ್ಲವೂ ಕೂಡ ಮೊಬೈಲಲ್ಲಿ ಕ್ಯಾಪ್ಚರ್ ಆಗಿದೆ. ಅದು ನೋಡಿದ ಈ ಕಡೆ ಕಿರಣ್ ಬೆಂಡಾಗ್ತಾನೆ. ಓ ಮೈ ಗಾಡ್, ಈ ಒಂದು ವಿಡಿಯೋ ಇದ್ರಲ್ಲಿದೆ, ಈ ಒಂದು ವಿಡಿಯೋ ಸಿಕ್ಕಿದ್ರೆ ಖಂಡಿತ ನನ್ನ ಕತೆನೇ ಮುಗ್ದು ಹೋಗುತ್ತೆ. ಈ ಒಂದು ಫೋನ್ ನನಗೆ ಸಿಕ್ಕಿದ್ದಕ್ಕೆ ಸರಿ ಹೋಯ್ತು. ಅವತ್ತು ಫೋನ್ ಸಿಕ್ಕಿದ್ರು ಕೂಡ ನನ್ನ ಹತ್ರ ಇಲ್ಲ ಅಂತ ಹೇಳಿದ್ರು. ಅವ್ರಿಗೆಲ್ಲ ನಿಜ ನನ್ನ ಮೇಲೆ ಅನುಮಾನ ಬಂದಿದೆ. ಏನು ಮಾಡ್ಕೋತಾರೆ, ವಿಡಿಯೋ ಇದ್ರೆ ತಾನೇ ಡಿಲೀಟ್ ಮಾಡೋಣ ಅಂತ ಹೇಳಿ ಎಲ್ಲ ಜಾಗದಲ್ಲೂ ಡಿಲೀಟ್ ಮಾಡಿ ನೇರದ ಈ ಫೋನಲ್ಲಿ ಏನು ಮಾಡ್ಕೊಂಡ್ರು ಯಾವುದೇ ಪ್ರೂಫ್ ಸಿಗಲ್ಲ ಅಂತ ಹೇಳ್ಕೊತಾನೆ. ನಂತರ ಅಮ್ಮ ನೀನು ನನಗೆ ಕಾಟ ಕೊಡ್ತೀಯಾ ಆತ್ಮ ಆಗಿ, ನಾನು ನಿನ್ನ ಮಗ ಅಮ್ಮ, ನೀನೇನು ಶತ್ರುಗಳನ್ನಾಗೆ ಸಂಹಾರ ಮಾಡಬೇಕು ಅಂತ ಸಾವಿಂದ ಬಡಿಗೆ ಹೋಗ್ತೀಯ, ಆದರೆ ನಾನು ಅವ್ರನ್ನೇ ಸಾಯಿಸ್ಬಿಡ್ತೀನಿ. ಹೇಳು ಬೇಕಿದ್ರೆ ನಿನ್ನ ಆತ್ಮ ಖುಷಿ ಸಿಗಬೇಕು ಅಂದರೆ, ಈ ಮನೆಯವ್ರಿಗೆಲ್ಲ ಟಾರ್ಚರ್ ಕೊಡಬೇಕು ಅಂದರೆ ನಿನಗೋಸ್ಕರ ಟಾರ್ಚರ್ ಕೊಡ್ತೀನಿ, ಅದನ್ನ ಬಿಟ್ಟು ನೀನು ನನಗೆ ಆತ್ಮವಾಗಿ ಬಂದು ಕಾಡಿದ್ರೆ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ ಅಂತ ಹೇಳಿ ಎಲ್ಲ ಕಡೆ ದಾರ ಕಟ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಗೀತಾ ಬರ್ತಾಳೆ. ಅಮ್ಮ ನಿಮ್ಗೆ ಏನಾದರೂ ಫೋನ್ ತಂದ್ಕೊಟ್ರ ಅವರು ಅಂದಾಗ, ಹೌದಮ್ಮ ತಂದ್ಕೊಟ್ರು ಅಂದಾಗ, ಎಲ್ಲಿದೆ ಅಮ್ಮ ಅಂದಾಗ, ಅದನ್ನ ಕಿರಣ್ ಬಂದು ಇಸ್ಕೊಂಡು ಹೋದಂಗ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ ನೀನು, ನಿನಗೆ ಗೊತ್ತಿಲ್ವಾ ಅದ್ರಲ್ಲಿ ಏನಾದರೂ ಸಿಗ್ಬಹುದು ಭಾನುಮತಿ ಫೋನ್ ಅಂತ ಅಂದಾಗ, ನಾವೇ ಇಸ್ಕೊಳಕ್ ಹೋಗ್ದಿವಿ, ತಕ್ಷಣ ಕಿತ್ಕೊಂಡ, ಅನುಮಾನ ಬರುತ್ತೆ ಅಂತ ನಾವು ಕೇಳಲಿಲ್ವಾ, ಅಮ್ಮನ್ನೇ ಮೆಮೊರಿಗೋಸ್ಕರ ಇಟ್ಕೋತೀನಿ ಅಂದಾಗ, ನೀನು ಹೇಳಬೇಕಿತ್ತು ಅಂದಾಗ ನಿನ್ಗೆ ಅದು ಗೊತ್ತಿರುತ್ತೆ ಅಂತ ಅಮ್ಮ ನಾನು ಹೇಳಲಿಲ್ಲ, ನಾನೇ ತಪ್ಪು ಮಾಡ್ದೆ, ಆ ಒಂದು ಪ್ರೂಫ್ ಇರುತ್ತೆ ಅಂತ ನನಗೆ ಅನಿಸುತ್ತು, ಹಾಗಾಗಿ ನಾನು ಆ ಒಂದು ಡಿಸ್ಪ್ಲೇನ ರಿಪೇರಿ ಕೊಟ್ಟೆ, ಬಟ್ ನಾನು ಫೋನ್ ನಂಬರ್ ಅಡ್ರೆಸ್ ಕೊಟ್ಟಿದ್ರಿಂದ ಅವ್ರು ಇಲ್ಲಿಗೆ ಬಂದರು, ನಾನೇ ಹೋಗಿ ಇಸ್ಕೋಬೇಕಾಗಿತ್ತು, ಆಗ ಎಲ್ಲ ಕೂಡ ಸರಿ ಹೋಗ್ತಿತ್ತು. ಈಗ ಆ ಒಂದು ಫೋನ್ ಹೇಗೆ ಇಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾರೆ. ಸರಿ ನಾನೇ ತೊಗೊಂಡು ಬರ್ತೀನಿ ಕೇಳಿ ಅಂತ ಹೇಳಿ ಮೇಲ್ಗಡೆ ಹೋಗಿ ಈ ಕಡೆ ಭಾನುಮತಿ ನ ಬಗ್ಗೆ ಮಾತಾಡ್ತಾ ಈ ಕಡೆ ಕಿರಣ್ ದಾರ ಕಟ್ತಿದ್ದನ್ನ ನೋಡ್ತಾಳೆ. ನಂತರ ಏನ್ ನೀವು ಇಲ್ಲಿಗೆ ಬಂದಿತ್ತು ಅಂದಾಗ ಅದು ಫೋನ್ ಅಂತ ಹೇಳ್ತಾರೆ. ಈ ಕಡೆ ನಾನು ಅವತ್ತು ಫೋನ್ ಕೇಳಿದಾಗ ನೀವು ಯಾರು ಕೂಡ ಇಲ್ಲ ಅಂದ್ರೆ, ಆದ್ರೆ ಇವತ್ತು ಹೇಗೆ ಬಂತು ಫೋನ್? ನನ್ನ ಹತ್ರನೇ ಸತ್ಯ ಮುಚ್ಚಿಟ್ಟಿದ್ರ ಅಲ್ವಾ ಅಂತ ಕೇಳ್ತಿದ್ರೆ, ಅದು ಹಾಗಲ್ಲ ಕಿರಣ್, ಆ ವಿಷಯ ನನ್ಗೆ ಯಾರಿಗೂ ಕೂಡ ಹೇಳಿರ್ಲಿಲ್ಲ. ನನಗೆ ಫೋನ್ ಸಿಕ್ತು, ಹಾಗಾಗಿ ಅದನ್ನು ತಗೊಂಡೆ, ಡಿಸ್ಪ್ಲೇ ಹೋಗಿತ್ತು, ರೆಡಿ ಮಾಡಿಸೋಣ ಅಂತ ಕೊಟ್ಟಿದ್ದೆ. ಅದ್ರ ನಡುವೆ ನಿನ್ನ ಹತ್ರ ಫೋನ್ ಇದೆ ಅಂದಾಗ, ಹೌದು ಅಮ್ಮನ ಮೆಮೊರಿಗೆ ಎಲ್ಲಿ ಅಂತ ತೊಗೊಂಡು ಬಂದಿದ್ದೆ. ಆದ್ರೆ ನೀವೇ ಇದನ್ನೆಲ್ಲ ನನ್ನ ಅಮ್ಮನ ಫೋನ್ ಇದ್ರೂ ಕೂಡ ನನ್ಗೆ ಸಿಗಬಾರ್ದು ಅಂತ ಎಲ್ಲ ನೀವೇ ರೀತಿ ಯೋಚನೆ ಮಾಡ್ತಿದ್ರೆ ಪರವಾಗಿಲ್ಲ ಬಿಡಿ, ಅಮ್ಮನೇ ಇಲ್ವಂತೆ, ಆ ಫೋನ್ ಇಟ್ಕೊಂಡು ನಾನೇನು ಮಾಡಲಿ, ತಗೊಳ್ಳಿ ಫೋನ್ನ ಅಂತ ಹೇಳಿ ಫೋನ್ ಕೊಟ್ಟೇ ಬಿಡ್ತಾನೆ. ಇದರಿಂದ ಗೀತಾಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಏನಪ್ಪ ಅದು ಫೋನ್ನೇ ಕೊಟ್ಬಿಟ್ನಲ್ಲ ಏನೋ ಅಂತ ಅನ್ಕೊಂಡೆ ಕೆಳಗಡೆ ಬರ್ತಾಳೆ. ಏನಮ್ಮ ಆಯಿತು, ಫೋನ್ ಸಿಕ್ತಾ ಅಂದಾಗ, ಹಾಂ ಅಮ್ಮ ಫೋನ್ ಸಿಕ್ತು, ಫೋನ್ ಕೊಟ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಕೂಡ ಆಗಿದ್ರೆ ಫೋನಲ್ಲಿ ಏನಿದೆ ಅಂತ ಹುಡ್ಕು ಅಂದಾಗ ಹುಡುಕ್ತಾಳೆ ಹುಡುಕ್ತಾಳೆ, ಏನೊಂದು ಕೂಡ ಸಿಗೋದಿಲ್ಲ. ಈ ಕಡೆ ಕಿರಣ್ ಕೂಡ ಬಂದು ಎಲ್ವನ ಕೂಡ ಮೇಲಿಂದಾನೇ ಅಬ್ಸರ್ವ್ ಮಾಡ್ತಿದ್ದಾನೆ. ಏನಮ್ಮ ಯಾವ್ದಾದ್ರು ಪ್ರೂಫ್ ಸಿಕ್ತಾ ಅಂದಾಗ, ಇಲ್ಲಪ್ಪ ಎಲ್ಲ ಕೂಡ ಡಿಲೀಟ್ ಮಾಡ್ತಾನೆ, ಜಸ್ಟ್ ಆ ಒಂದು ವಿಡಿಯೋ ಮಾತ್ರ ಇದೆ ಅಂದಾಗ ಇವಳು ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದಾಳೆ ಅಂತ ಕಿರಣ್ ಅನ್ಕೋತಾ ಇದ್ರೆ, ಹೇಗೆ ನಿನ್ಗೆ ಗೊತ್ತು ಅಂದಾಗ, ಭಾನುಮತಿಗೆ ಫೋಟೋ ಕ್ರೇಜ್ ತುಂಬ ಇದೆ, ಅವಳು ಚೆನ್ನಾಗಿಲ್ದಿರೋ ಫೋಟೋನ ಡಿಲೀಟ್ ಮಾಡ್ತಾಳೆ. ಆಗ ಆ ಒಂದು ಡಿಲೀಟೆಡ್ ಫೋಟೋಸ್ ರಿಸೈಕಲ್ ಬಿನ್ನಲ್ಲಿರುತ್ತೆ. ನಾವು ಡಿಲೀಟ್ ಮಾಡದೇ ಇರೋ ಹೊರತು ಆಟೋಮೆಟಿಕಲಿ 30 ಡೇಸ್ ಆದ ನಂತರ ಆ ಒಂದು ಫೋಟೋ ಡಿಲೀಟ್ ಆಗುತ್ತೆ. ಬಟ್ ನನ್ಗೆ ಗೊತ್ತಿತ್ತು ಭಾನುಮತಿ ಕೆಲವೊಂದು ಫೋಟೋಸ್ನ ಡಿಲೀಟ್ ಮಾಡ್ತಿದ್ದೆ ನಾನು ನೋಡ್ದೆ. ಜೊತೆಗೆ ಅವಳು ರೀಸೈಕಲ್ ಬಿನ್ನಲ್ಲಿ ಹೋಗಿ ಡಿಲೀಟ್ ಮಾಡುವಷ್ಟು ಟೈಮ್ ಅವಳಿಗಿಲ್ಲ, ಅದಾಗ ಅದೇ ಡಿಲೀಟ್ ಆಗೋದ್ರಿಂದ ಆ ಒಂದು ಫೋಟೋಸ್ ಇಲ್ಲಿರ್ಬೇಕಿತ್ತು. ಬಟ್ ರೀಸೈಕಲ್ ಬಿನ್ನಲ್ಲಿ ಯಾವುದೇ ರೀತಿ ಫೋಟೋಸ್ ಅಂಡ್ ವಿಡಿಯೋಸ್ ಕೂಡ ಇಲ್ಲ. ಅವನು ಆ ವಿಡಿಯೋಸ್ನ ಡಿಲೀಟ್ ಮಾಡೋ ಬರದಲ್ಲಿ ಬೇರೆ ಫೋಟೋಸ್ನ ಕೂಡ ಡಿಲೀಟ್ ಮಾಡಿದಾನೆ ಅಂತ. ಏನು ಇಷ್ಟೊಂದು ತಲೆ ಇದೆ ಅವಳಿಗೆ, ಏನಪ್ಪ ಮಾಡೋದು, ಇಷ್ಟು ಫಾಸ್ಟಾಗಿ ಯೋಚನೆ ಮಾಡ್ತಿದ್ದಾಳೆ ಅಂದ್ರೆ ಖಂಡಿತ ಒಂದು ಒಂದು ಇವ್ರು ಥಿಂಕ್ ಮಾಡ್ತಿದ್ದಾರೆ ಅಂದ್ರೆ ಖಂಡಿತ ಇವ್ರಿಗೆ ನಾನೇ ಮಾಡಿರೋದು ಅಂತ ಗೊತ್ತಾಗ್ತಿದೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಗೀತಾ ಇದನ್ನೆಲ್ಲ ಮಾಡಿರೋದು ಕಿರಣ್. ಕಿರಣ್ ಭಾನುಮತಿಗೆ ಉಲ್ಟಾ ಹೊಡೆದಿರೋದು. ಭಾನುಮತಿ ಮತ್ತೆ ಕಿರಣ್ ಸೇರ್ಕೊಂಡು ಪ್ಲಾನ್ ಮಾಡಿದ್ದಾರೆ. ಅದಾದ ನಂತರ ಕಿರಣ್ ಉಲ್ಟಾ ಹೊಡೆದಿದ್ದಾನೆ. Because ಇದರಲ್ಲಿ ಪ್ರೂಫ್ ಖಂಡಿತ ಇತ್ತು ಅನ್ಸುತ್ತೆ ನಾನು ಅನ್ಕೊಂಡಾಗೆ. ಅದಕ್ಕೋಸ್ಕರನೇ 15 ನಿಮಿಷದಲ್ಲಿ ಇದರಲ್ಲಿರ್ತಕ್ಕಂಥ ಪ್ರೂಫ್ ಡಿಲೀಟ್ ಆಗಿದೆ ಅಂತ ತೋರಿಸ್ತಿದ್ದಾಗ ಈ ಕಡೆ ಕಿರಣ್ ಶಾಕ್ ಆಗ್ತಾನೆ. ತಕ್ಷಣ ಅವ್ರನ್ನ ಯಾರನ್ನೂ ಕೂಡ ಈ ಮನೇಲಿ ಇರಿಸ್ಬಾರ್ದು, ಕಳಿಸ್ಬಿಡ್ಬೇಕು, ಒಮ್ಮೆಲೆ ಅವ್ರು ಎಲ್ಲರನ್ನೂ ಸೇರ್ಕೊಂಡು ಮುಗಿಸ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ಕೋತಿದ್ದಾನೆ. ನಂತರ ಆ ಕಡೆ ವಿಜಿಗೆ ಪೊಲೀಸ್ ಅವ್ರು ಕರ್ಕೊಂಡು ಬಂದು ಯಾವುದೋ ಒಂದು ವಿಷಯನ ಹೇಳ್ತಾರೆ. ಅಲ್ಲಿ ವಿಜಯ್ ಶಾಕ್ ಆಗ್ತಿದ್ದಾನೆ, ಬಟ್ ಏನ್ ವಿಷಯ ಅಂತ ತೋರಿಸೋದಿಲ್ಲ. ಇದು ಎಲ್ಲವೂ ಕೂಡ ಈ ಕಡೆ ನಡೀತಿದ್ರೆ ಬೆಳ್ಳಂ ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ಒಂದು ಹಂಗಾಮ ನಡೀತಾ ಇದೆ ಮನೇಲಿ. ಈ ಕಡೆ ಕಿರಣ್ನ ಮುಂದೆ ನಿಲ್ಲಿಸ್ಕೊಂಡು ಎಲ್ಲರೂ ಕೂಡ ನೇರ ನೇರವಾಗಿ ಪ್ರಶ್ನೆ ಮಾಡಿದ್ರು. ಜೊತೆಗೆ ಸತ್ಯನ ಅವರೇ ಹೇಳ್ತಿದ್ದಾರೆ. ನೋಡು ಕಿರಣ್, ಭಾನುಮತಿನ ಕೊಂದಿದ್ದು ನೀನೇ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ನೀನೇ ಅಂತ ಹೇಳ್ತಿದ್ದಾಗೆ ಅವನಲ್ಲಿ ಮುಖದಲ್ಲಿ ಬೆವರು ಶುರು ಆಗ್ತಾ ಇದೆ. ನೀವಿಬ್ರು ಕೂಡ ಅನ್ಕೊಂಡಿದ್ರೆ ಅಮ್ಮ ಮಗ ವಿಜಯ್ ನಿಮ್ಮ ಮಾತನ್ನ ನಂಬ್ತಿದ್ದಾನೆ, ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾನೆ ಅಂತ. ಆದ್ರೆ ವಿಜಯ್ ಯಾವತ್ತೂ ಕೂಡ ನಿಮ್ಮ ಮಾತನ್ನ ನಂಬಲೇ ಇಲ್ಲ. ಇನ್ನೊಂದು ವಿಷಯನೂ ಗೊತ್ತು ಕಿರಣ್, ಭಾನುಮತಿಗೆ ಜಡ್ಜ್ಮೆಂಟ್ ಆಗ್ಬೇಕಿದ್ರ ಆ ಹಿಂದ್ಲ ದಿನ ನೀನು ಮತ್ತೆ ಶ್ರುತಿ ಇಬ್ರು ಕೂಡ ಜೈಲ್ಗೆ ಅವ್ರನ್ನ ಭೇಟಿ ಮಾಡೋಕೆ ಹೋಗಿದ್ರೆ, ಆ ನಂತರನೇ ಎಲ್ಲ ಕೂಡ ಉಲ್ಟಾ ಆಗಿದ್ದು. ಜೊತೆಗೆ ವಿಜಯ್ ಆ ಒಂದು ಡೈರಿನ ಓದಿ ನಂಬಿದಾನೆ ಅಂತ ಅನ್ಕೊಂಡ್ರಲ್ವಾ, ಆ ಡೈರಿನ, ಶ್ರುತಿ ಡೈರಿನ ಇಟ್ಟಿದ್ದು ನೀನೇ ಅಂತ ತುಂಬಾ ಚೆನ್ನಾಗಿ ಗೊತ್ತು. ನೀವೆಲ್ಲ ವಿಜಯ್ ಡೈರಿನ ಓದಿ ನಂಬ್ಕೊಂಡಿದ್ದ ಅಂತ ಅನ್ಕೊಂಡಿದ್ರಿ, ಆದ್ರೆ ವಿಜಯ್ ನಿಮ್ನ ಯಾವತ್ತೂ ನಂಬಲೇ ಇಲ್ಲ. ಜೊತೆಗೆ ನೀವಿಬ್ರು ವಿಜಯ್ ವಿರುದ್ಧ ಈ ಕಡೆ ಪ್ಲಾನ್ ಮಾಡ್ತಾ ಇದ್ರ, ಆ ಕಡೆ ವಿಜಿ ತನ್ನ ನಾಟಕ ಮಾಡ್ತಿದ್ದೀನಿ ಅನ್ನೋ ಸತ್ಯನ ನಮ್ಮ ಹತ್ರ ಹೇಳ್ತಾ ಇದ್ದ. ಅವ್ನು ನಾಟಕ ಮಾಡ್ತಿರೋ ಸತ್ಯ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಜೊತೆಗೆ ವಿಜಯ್ ಅವತ್ತು ದೇವಸ್ಥಾನದಲ್ಲಿದ್ದ, ಇಲ್ಲಿ ಇದ್ದಿದ್ದು ನೀನ್ ಮಾತ್ರ. ಅಂದಮೇಲೆ ನಿನ್ನಮ್ಮನ ಕೊಂದಿರೋದು ನೀನೇನ. ನಿನಗೆ ವಿಜಯ್ ನಾಟಕ ಮಾಡ್ತಿದ್ದಾನೆ ಅನ್ನೋ ವಿಷಯನೇ ಗೊತ್ತಿಲ್ಲದೆ ನೀನು ಆಲ್ ಆಫ್ ಅ ಸಡನ್ ನಿನ್ನ ಅಮ್ಮಂಗೇನಾಯ್ತು ಅಂತ ನೋಡ್ಲಿಲ್ಲ, ವಿಜಯ್ನ ಸಾಯಿಸಿದಾನೆ ಅಂತ ಅನ್ಕೊಂಡ್ ಬಂದು ಮಾತಾಡ್ದೆ. ಅಲ್ಲೇ ಗೊತ್ತಾಗತ್ತೆ ನೀನೇ ಇದನ್ನೆಲ್ಲ ಮಾಡಿರೋದು ಅಂತ ಹೇಳ್ತಿದ್ದಾಗೆ ಬೆವತ್ಕೋತಾನೆ. ನಂತರ ಕೇಕೆ ಹಾಕೊಂಡು ಗೊತ್ತಾಯ್ತಾ, ನೀವೆಲ್ಲ ಬದುಕಿದ್ರೆ ತಾನೆ ನಾನ್ ಜೈಲ್ಗೆ ಹೋಗೋದು ಅಂತ ಹೇಳ್ತಿದ್ದಾನೆ. ಆದ್ರೆ ಆ ಕಡೆ ಬೇರೆನೇ ಕತೆ ನಡೀತಿದೆ. ಇವರೆಲ್ಲನ ಕೂಡ ಕಾಪಾಡೋಕೆ ವಿಜಿ ಖಂಡಿತ ಬಂದೇ ಬರ್ತಾನೆ. ಹಾಗಾದ್ರೆ ಅಲ್ಲಿ ವಿಜಿಗೆ ಪೊಲೀಸ್ ಹೇಳಿದ್ದೇನು, ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.